ಒಂದ್ ನಿಮಿಷ ಆಯ್ತಪ್ಪ.
ಅದಕ್ಕೆ ನೀವು ಬೇಗನೆ ಆಚೆ ಕಡೆ ಬನ್ನಿ ಸರ್.
ಈಗ ಆವತ್ತು ಅದೇ ಅಸ್ಟ್ರಾಲಜರು ಎಸ್ ಎಂ ಕೃಷ್ಣರವ್ರನ್ನ ರಾಜ್ಯಸಭೆ ಮಾಡ್ಬೇಕಾದ್ರೆ ಅವ್ರು ಗೈಡ್ ಮಾಡಿದ್ರು, PCC president ಆಗ್ಬೇಕಾದ್ರು ಗೈಡ್ ಮಾಡಿದ್ರು, ಅವರೇ ಮಾಡಿದ್ರು. ಆವತ್ತಿನ ಕಾಲದಲ್ಲಿ ನಾನು ಏನೂ ಇಲ್ಲದೆ ಹೋದಾಗೆ ನನಗೆ ನಾ ಇನ್ನೂ ಮಂತ್ರಿನೇ ಇರಲಿಲ್ಲ, MLAನೂ ಇರಲಿಲ್ಲ. ನೀನು ಇಷ್ಟು ವರ್ಷ MLA ಆಯ್ತೀಯಾ, ತಿರ್ಗಾ ಮಂತ್ರಿನೂ ಆಯ್ತೀಯಾ, ನಿಂಗೆ ಟಿಕೆಟ್ ಸಿಗಲ್ಲ ಅಂತಲೂ ಹೇಳಿದ್ರು. ನಾನು ಮಂತ್ರಿ ಆಗಿದ್ದಾಗೆ ನಿಂಗೆ ಟಿಕೆಟ್ ಸಿಗಲ್ಲ ಅಂತ ಕೂಡ ಹೇಳಿದ್ರು. ಹಾಗೂ ಹೇಳಿದ್ದಾರೆ, ಈ ರಾಜ್ಯದಲ್ಲಿ ನನಗೆ ಯಾವ್ದು ಏನೇನು ಸ್ಥಾನ ಸಿಕ್ಕಿದೆ ಅಂತಲೂ ಹೇಳಿದ್ದಾರೆ. ನಾನು ಈಗ ಅದನ್ನು ಚರ್ಚೆ ಮಾಡೋಕೆ ನಾನು ಹೋಗೋದಿಲ್ಲ, ಅವಶ್ಯಕತೆ ಇಲ್ಲ. ಪರ್ಸನಲ್ ಆಗಿ ಮಾತಾಡೋಣ, ಅದನ್ನ ಆಮೇಲೆ ರೂಮಲ್ಲಿ ಮಾತಾಡೋಣ. ಬಟ್
ನೀವು ದಯವಿಟ್ಟು ಪರ್ಸನಲ್ ಆಗಿ ಒಂದು ಮಾತಾಡಬೇಡಿ ಸರ್ ಅವ್ರ ಜೊತೆಗೆ.
ಅಲ್ಲ, ಕೆಲವೆಲ್ಲ ಏನೇನೋ ನಿಮ್ ವಿಚಾರ ಹೇಳಿರ್ತಾರೆ, ನಿಮ್ ಪಾರ್ಟಿ ವಿಚಾರದೆಲ್ಲ ಹೇಳಕ್ಕಾಗ್ತದೆ.
ಅಲ್ಲ, ಈಗ ಅದು ಪರ್ಸನಲ್ ಆಗಿ ಮಾತಾಡ್ಬೇಕು, ನಾನು ರೂಲಿಂಗ್ ಕೊಡ್ತಾ ಇದ್ದೇನೆ.
ಅಧ್ಯಕ್ಷರೇ,
ಇದು ಭಯ ಇದೆ ನಿಮ್ಗೆ.
ಈಗ ಈಗ ಅಲ್ಲ, ಈಗ ನನ್ಗೆ ಹೌದು.
ನಿಮ್ಗೆ ಸೀಟ್ ಮೇಲೆ ಹೊಸ ಸೀಟ್ ಮಾಡಿಸಿದ್ದೀರಲ್ಲ, ಇನ್ನೊಂದ್ ಸ್ವಲ್ಪ ದಿನ ಕೂತ್ಕೊಬೇಕು ಅಂತ ಆಸೆನಾ, ಇಲ್ಲ ಬೇಗ
ಏ
ಇಲ್ಲ,
ಹೋಗ್ಬೇಕು ಅಂತ ಆಸೆನಾ?
ಅಶೋಕ್, ನಾನು ಅವ್ರು ನನಗೆ ಹೇಳಿದ್ರೆ ನಿಮ್ಮಲ್ಲಿರೋರು ಒಂದು 25-30 ಜನ ಶಿಫ್ಟ್ ಆಗ್ಬಿಡ್ತಾರೆ ಈ ಕಡೆ. ಅಸ್ಟ್ರಾಲಜರ್ ನನಗೇನು ಹೇಳಿದ್ದಾರೆ ನನ್ನ ಭವಿಷ್ಯ ಅಂತ ನಾನು ಹೇಳಿದ್ರೆ ಅಲ್ಲಿರೋರು ಒಂದು 25-30 ಜನ ಮತ್ತು ಕೆಲವು ದಳದವರೆಲ್ಲ ಈ ಕಡೆ ಶಿಫ್ಟ್ ಆಗ್ಬೇಕು. I don't want to disclose. ಏನಪ್ಪಾ?
ನಮ್ ದಳದವ್ರು ಯಾರು ಬರಲ್ಲ ಗುರುವೇ.
ಕರೆಕ್ಟ್ ಆಗಿ ಹೇಳಿದ್ದಾರೆ. ನಾನು ಇಲ್ಲ ಇಲ್ಲ ಕರೆಕ್ಟ್ ಹೇಳಿದ್ದಾರೆ ಅವ್ರು, ಕರೆಕ್ಟ್ ಆಗಿ ಹೇಳಿದ್ದಾರೆ. ನನ್ನ ಸಹಮತಿ ಇದೆ. ಅವ್ರು ಯಾವ ಮಾತು ಅವಾಗ ಹೇಳಿದ್ರು, ನೀವು ಬಿಜೆಪಿ ಅವ್ರು ನನ್ನ ಕರೆದ್ರ ಅಂತ. ಜ್ಞಾನೇಂದ್ರ ಹೇಳಿಲ್ವಾ ನಿಮ್ಗೆ? ಮೋಸ್ಟ್ಲಿ ಅವ್ರು ನಮ್ ಕಡೆನೇ ಬರಂಗವ್ರೆ, ಅವಾಗ ನಾವು ಅವ್ರ ಜೊತೆ ಹೋಗ್ತೀರಲ್ಲ.
ಈಗ ಮುಂದಕ್ಕೆ ಹೋಗುವ.
ಏ ಸುನೀಲ್, ಹೇಳ ನೀನು, ನಾನು ಅಲ್ಲಿ ಬರ್ತೀನೇನೆಯ?
ನೀವಿಬ್ರು ಪರ್ಸನಲ್ ಆಗಿ ಮಾತಾಡೋರು, ನಾನು ಯಾಕೆ?
ಯೋಗೇಶ್ವರ್ ಅವರೇ ಸಂಧಾನ ಮಾಡ್ತಾರೆ, ಯೋಗೇಶ್ವರೇ ಸಂಧಾನ.
ನೀವು ಪರ್ಸನಲ್ ಆಗಿ ಮಾತಾಡ್ಕೊಳ್ಳೋರು, ನಾವು ಯಾಕೆ ಅದಕ್ಕೆ ಅಡ್ಡಿ ಬರೋದು?
ಯೋಗೇಶ್ ನಮ್ ಸಿದ್ದರಾಮಯ್ಯನ ಕರೆಕ್ ಹೋಗಿದ್ದಂತೆ, ನಮ್ಮ ಇನ್ನೊಬ್ಬರನ್ನ ಯಾರು ಕರೆಯಕ್ ಹೋಗಿದ್ದ, ಬಂದ್ಬಿಡಿ ಅಂತ ಯಾರು ನಿನ್ನೆ ಹೇಳ್ತೀರಿ MLA ಅಂತ. ಇರ್ಲಿ, ಓಕೆ. ಅಧ್ಯಕ್ಷರೇ, ಎಸ್ ಎಂ ಕೃಷ್ಣರವರ ಅಳ್ತ ನಾನು.